ನಾಡಪ್ರಭು ಕೆಂಪೇಗೌಡ ಅವರು ತಮಿಳುನಾಡಿನ ಕಾಂಚೀಪುರದಲ್ಲಿ ವಾಸವಾಗಿದ್ದಂಥ ಒಂದು ಕೃಷಿಕ ಮನೆತನಕ್ಕೆ ಸೇರಿರ್ತಕ್ಕಂಥವರು. ಅವರು ಆ ಕಾಲದಲ್ಲಿ ಆ ಪ್ರದೇಶದಲ್ಲಿ ಇದ್ದಂಥ ಒಬ್ಬ ಚೋಳರಾಜನ ಅಧಿಕಾರದಿಂದ ತೊಂದರೆಗೊಳಗಾಗಿ ಆ ಪ್ರದೇಶವನ್ನು ಬಿಟ್ಟು ತಮ್ಮ ಎಲ್ಲ ಕುಟುಂಬ ಸಮೇತವಾಗಿ ಬಂದು ದೇವನಹಳ್ಳಿ ಹತ್ತಿರ ಔಟಿ ಗ್ರಾಮದಲ್ಲಿ ವಾಸವಾಗಿದ್ದರು. ಔಟಿ ಗ್ರಾಮದಲ್ಲಿ ಇದ್ದಂಥ ಕೆಂಪಮ್ಮ ಎಂಬ ದೇವತೆಗೆ ಅವರ ಪೂರ್ತಿ ಮನೆತನ ನಡೆದುಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ದರಿಂದ ಅವರ ಮನೆತನದವರು ಎಲ್ಲರಿಗೂ ಕೆಂಪೇಗೌಡರು ಅಂತಕ್ಕಂಥ ಒಂದು ಉಪನಾಮ ಅವರಿಗೆ ಬಂತು. ಕಾಲಾನುಕ್ರಮದಲ್ಲಿ ಅವರು ತಮ್ಮ ಶೌರ್ಯ, ಪರಾಕ್ರಮ, ಪರಿಶ್ರಮ, ಸಾಹಸದಿಂದ ವಿಜಯನಗರ ಸೈನ್ಯದವನ್ನು ಸೇರಿಕೊಂಡು ಅಲ್ಲಿ ಮಾಂಡಲಿಕರಾದರು. ಯಲಹಂಕದಿಂದ ಅವರು ತಮ್ಮ ಪ್ರದೇಶವನ್ನು ವಿಜಯನಗರದ ಸಾಮಂತರಾಗಿ ಆಳ್ತಾ ಇದ್ದರು. ಅಂಥ ವೇಳೆಯಲ್ಲಿ ಅವರು ಒಂದು ಉತ್ತಮವಾದಂಥ ಒಂದು ನಗರವನ್ನು, ಒಂದು ಉತ್ತಮವಾದಂಥ ಒಂದು ಪೇಟೆಯನ್ನು ಕಟ್ಟಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಬೆಂಗಳೂರಿನ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಬೆಂಗಳೂರನ್ನು ಸ್ಥಾಪಿಸಿದರು. ಅವರು ಬೆಂಗಳೂರನ್ನು ಸ್ಥಾಪಿಸಿದಾಗ ಸಮಾಜದ ಎಲ್ಲ ವರ್ಗಗಳಿಗೆ, ಎಲ್ಲ ಕಸಬುದಾರರಿಗೆ, ಎಲ್ಲ ವೃತ್ತಿಯವರಿಗೆ ಸಹಿತ ಅವಕಾಶ ಇರುವಂತೆ ಯಾವ ಸ್ಥಳಾವಕಾಶವನ್ನು ಒದಗಿಸಿಕೊಟ್ರು. ಅಲ್ಲಿ ಬರೀ ಪೇಟೆ, ದೊಡ್ಡ ಪೇಟೆ, ಚಿಕ್ಕಪೇಟೆ ಅಲ್ಲದೆ ಅಕ್ಕಿಪೇಟೆ, ಕುಂಬಾರಪೇಟೆ, ತರಗುಪೇಟೆ ಈ ರೀತಿಯಾಗಿ ಕುಮ್ಮ ಎಲ್ಲರಿಗೂ ಸಹಿತ ಒಂದು ಅಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ರು. ಕೆಂಪೇಗೌಡರು ಭಾಳ ಜನಾನುರಾಗಿಗಳಾಗಿದ್ದರು. ಅವರ ಮನೆತನದ ಆಳ್ವಿಕೆ ಸುಮಾರು ಹದಿನಾರು ನೂರ ಮೂವತ್ತರವರೆಗೆ ಮುಂದುವರಿತು. ಆದರೆ ಈ ಮುಂದೆ ಅವರ ಕೊನೆಯ ಕೆಂಪೇಗೌಡರು ವೈಷ್ಣವ ಧರ್ಮವನ್ನು ಬಿಟ್ಟು ಶೈವ ಧರ್ಮವನ್ನು ಸ್ವೀಕಾರ ಮಾಡಿದ್ರಿಂದ ಆಗ ಮೈಸೂರನ್ನು ಆಳ್ತಿದ್ದಂಥ ರಾಜರಿಗೆ ಅವರ ಆಸ್ಥಾನಿಕರು ಇಲ್ಲಿ ಶೈವ ಧರ್ಮದ ಪ್ರಚಾರ ಆಗ್ತಾ ಇದೆ ಭಾಳ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ಅವ್ರ ಮೇಲೆ ದಂಡೆತ್ತಿ ಬಂದು ಮಾಗಡಿಯ ಕೊನೆಯಲ್ಲಿದ್ದಂಥ ಕೊನೆಯ ಕೆಂಪೇಗೌಡರನ್ನು ಸೋಲಿಸಿ ಅವರನ್ನು ಶ್ರೀರಂಗಪಟ್ಟಣದಲ್ಲಿ ಸೆರೆಯಾಳಾಗಿಡ್ಲಾಯಿತು. ಅಲ್ಲಿಯೇ ಅವರು ಅಸುನೀಗಿದ್ರು. ಅಲ್ಲಿಗೆ ಕೆಂಪೇಗೌಡರ ವಂಶ ಮುಕ್ತಾಯವಾಯಿತು. ಈ ಕೆಂಪೇಗೌಡರು ಸ್ಥಾಪಿಸಿದಂಥ ಬೆಂಗಳೂರು ಇವತ್ತು ವೈಜ್ಞಾನಿಕ ಕೇಂದ್ರವಾಗಿ, ಶೈಕ್ಷಣಿಕ ಕೇಂದ್ರವಾಗಿ, ಔದ್ಯೋಗಿಕ ಕೇಂದ್ರವಾಗಿ, Karnataka ದ ರಾಜಧಾನಿಯಾಗಿ ಇವತ್ತು ಇಡೀ ವಿಶ್ವದಲ್ಲಿಯೇ ಒಂದು ಅತ್ಯಂತ ಪ್ರಮುಖ ನಗರವಾಗಿ ಬೆಳೆದಿದೆ. ಇದಕ್ಕೆ ಕಾರಣ ಶ್ರೀ ಕೆಂಪೇಗೌಡರು ಹಾಕಿರ್ತಕ್ಕಂಥ ಒಂದು ಅಸ್ತಿಭಾರ ಮತ್ತು ಒಂದು ಒಳ್ಳೆಯ ಪರಂಪರೆ ಅಂತಕ್ಕಂಥದ್ದನ್ನು ನಾವು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಸಹಿತ ಕೃತಜ್ಞತಾಪೂರ್ವಕವಾಗಿ ನಾವು ಇವತ್ತು ಸ್ಮರಿಸಬೇಕಾಗ್ತದೆ. ಕೆ ಮೂವೀಸ್ ಅವರು ನಮ್ಮ ಚಿರಂತರವಾದಂಥ ಹೆಸರನ್ನು ಗಳಿಸಿರ್ತಕ್ಕಂಥ, ನಾಡಿನ ಅಭಿವೃದ್ಧಿಯಲ್ಲಿ ಶಾಶ್ವತವಾದ ಸ್ಥಾನವನ್ನು ಹೊಂದಿರತಕ್ಕಂಥ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಸಾಕ್ಷ್ಯಚಿತ್ರವನ್ನು ತಯಾರಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಸ್ತುತ್ಯವಾದಂಥ ಕಾರ್ಯ. ಈ ಚಿತ್ರಕ್ಕೆ ನಾನು ಎಲ್ಲ ರೀತಿಯ ಯಶಸ್ಸನ್ನು ಹಾರೈಸ್ತೇನೆ. ಈ ಸಾಕ್ಷ್ಯಚಿತ್ರದಿಂದಾಗಿ ಬೆಂಗಳೂರಿನಲ್ಲಿ ವಾಸ ಇರತಕ್ಕಂಥ ಎಲ್ಲರಿಗೂ, ಅದರಲ್ಲಿಯೂ ಹೊರಗಿನಿಂದ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಸುಮಾರು ಐವತ್ತು ಪ್ರತಿಶತಕ್ಕಿಂತ ಹೆಚ್ಚಿರ್ತಕ್ಕಂಥ ತಮಿಳುನಾಡಿನ ಜನ ಇರ್ಬೋದು, ಆಂಧ್ರ ಪ್ರದೇಶದ ಜನ ಇರ್ಬೋದು, ಅಥವಾ ಭಾರತದ ಯಾವುದೇ ರಾಜ್ಯದಿಂದ ಬಂದಂಥ ಜನ ಇರ್ಬೋದು, ಅವರೆಲ್ಲರಿಗೂ ಸಹಿತ ಈ ಬೆಂಗಳೂರು ನಗರದ ಸ್ಥಾಪಕರಾದಂಥ ಶ್ರೀ ಕೆಂಪೇಗೌಡರ ಇತಿಹಾಸ ತಿಳಿದಿರ್ಲಿಕ್ಕಿಲ್ಲ. ಈ ಸಾಕ್ಷ್ಯಚಿತ್ರದಿಂದ ಅವರ ಸ್ಥೂಲವಾದಂಥ ಪರಿಚಯ ಅವರಿಗೆ ಆಗ್ತದೆ ಅಂತಕ್ಕಂಥ ನಂಬಿಕೆ ನನಗಿದೆ. ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಸ್ಮರಣ ಸಂಚಿಕೆಯನ್ನು ಸಹಿತ ಹೊರತರ್ತಾ ಇದ್ದಾರೆ. ಆ ಸಂಚಿಕೆ ಈ ನಾಡಪ್ರಭು ಕೆಂಪೇಗೌಡರವರ ಜೀವನ ಮತ್ತು ಸಾಧನೆಗಳನ್ನು ಕನ್ನಡಿಗರಿಗೆ, ಎಲ್ಲ ಭಾರತೀಯರಿಗೂ ಪರಿಚಯ ಮಾಡಿಸಿಕೊಡ್ಲಿ ಮತ್ತು ಈ ಸ್ಮರಣ ಸಂಚಿಕೆ ಎಲ್ಲ ರೀತಿಯಿಂದಲೂ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.